ಕೊಡು ಆಯ್ತಾ ಟೀ? ಎಷ್ಟು ಕೇಳಿದ್ರು? ಒನ್ ಟ್ವೆಂಟಿ, ನೂರಿಪ್ಪತ್ತು ರೂಪಾಯಿ.
ಈಗ ಜಾಗ ಇಲ್ವಾ ಮನೆ ಒಳಗೆ?
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಫಸ್ಟ್ ವೀಡಿಯೋ ಆಗಿರುತ್ತೆ ನಂದು. ಇವತ್ತು ಫಸ್ಟ್ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ ನಾನು ಯೂಟ್ಯೂಬ್ ಚಾನಲಲ್ಲಿ. ಇವಾಗ ಏನಕ್ಕೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಯಾರಾದರೂ ನೀವು ಯಾರಾದರೂ ಕೇಳೋದಾದರೆ, ನನ್ನ ಮೆಮೊರಿಗೋಸ್ಕರ ನಾನು ವೀಡಿಯೋಸ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ಏನು ವೀಡಿಯೋಸ್ ಆಗಿರುತ್ತೆ ಅಂತ ಅಂದರೆ ಡೈಲಿ ಬ್ಲಾಗ್ ಆಗಿರುತ್ತೆ. ನನ್ನ ದಿನಚರಿ ನನ್ನ ದಿನಚರಿನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನನ್ನ ಮೆಮೊರಿಗೋಸ್ಕರ. ಈ ವಿಡಿಯೋಸು ನೀವು ಯಾರಾದರೂ ನೋಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಸ್ನೇಹಿತರೆ, ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ಮೂರು ಥರ ತರಕಾರಿ ತಗೊಂಡಿದ್ದೀನಿ. ಒಂದು ದಪ್ಪ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಬ್ರೋಕ್ಲಿ ತಗೊಂಡಿದ್ದೀನಿ, ಒಂದು ಇನ್ನೂರು ಗ್ರಾಮ್ ಅಷ್ಟು ಬ ಚಪ್ರದವರೆಕಾಯಿ ಅಂತಾರೆ ಅದು ನನ್ನ ಕಡೆ, ಚಪ್ರದವರೆಕಾಯಿ ತಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ, ಒಂದು ಅರ್ಧ ಕೆ ಜಿ ಅಷ್ಟು ಟೊಮೊಟೊ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಎರಡು ಈರುಳ್ಳಿನೂ ಹಚ್ಕೊಂಡಾಯಿತು. ಎರಡು ಈರುಳ್ಳಿ ಹಚ್ಕೊಂಡು ಟೊಮೆಟೊ ಕೂಡ ಹಚ್ಕೊಂಡೆ. ಟೊಮೆಟೊ ಹಚ್ಕೊಂಡಾದಮೇಲೆ ಹಂಗೆ ತರಕಾರಿನೂ ಕೂಡ ತೊಳೆದಾಯ್ತು. ತೊಳೆದಾದ್ಮೇಲೆ ಅವನು ಕೂಡ ತೊಳ್ಕೊಂಡು ಹಚ್ಕೊಂಡಿದ್ದೀನಿ. ಎಲ್ಲ ಹ ಬಾಣಲೆ ಕೂಡ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಸಾಸಿವೆ, ಕರಿಬೇವು, ನಾಲ್ಕು ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳಲ್ಲ ನಾನು, ಕೆಂಪು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳೋದು. ಅದಕ್ಕೆ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ಮತ್ತು ಈರುಳ್ಳಿ ಹಾಕೊಂಡೆ. ಈರುಳ್ಳಿ ಚೆನ್ನಾಗಿ ಬಾಡಿದ್ಮೇಲೆ ಅದ್ರ ಜೊತೆಗೆ ತರಕಾರಿ ಹಾಕೋತಾ ಇದ್ದೀನಿ. ತರಕಾರಿ ಕೂಡ ಬಾಡಿದ್ಮೇಲೆ ಆಮೇಲೆ ಟೊಮೆಟೊ ಹಾಕ್ತೀನಿ. ಯಾಕಂದರೆ ತರಕಾರಿ ಎಣ್ಣೆಲಿ ಬೆಂದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಲಿ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದನ್ನು ಒಂದು ಮೂವತ್ತು ನಿಮಿಷ ಸಾರಿ ಮೂವತ್ತು ಸೆಕೆಂಡು ಹಂಗೆ ಮುಚ್ಚಿಟ್ಟಿರ್ತೀನಿ. ಮೂವತ್ತು ಸೆಕೆಂಡ್ ಹಂಗೆ ಬೆಂದಾದಮೇಲೆ ಆಮೇಲೆ ಟೊಮೆಟೊ ಹಾಕ್ತೀನಿ ಅದಕ್ಕೆ. ಇವಾಗ ಮುಚ್ಚಿಟ್ಟಿದ್ದೀನಿ ನೋಡಿ, ಇದೆಲ್ಲ ಬೆಂದಾಯಿತು. ಇವಾಗ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಎಣ್ಣೆಲೇ ಫ್ರೈ ಆಗಬೇಕು ಚೆನ್ನಾಗಿ. ಎಣ್ಣೆಲಿ ಫ್ರೈ ಆದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಎರಡು ಸ್ಪೂನು ಮನೇಲೇ ಮಾಡಿರುವಂಥ ಬ ಸಾಂಬಾರು ಪೌಡ್ರು ಮತ್ತು ಉಪ್ಪು, ನೀರು ಎಲ್ಲ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಹೇಗೆ ಪಕ್ಕದಲ್ಲಿ ನಾನು ಚಪಾತಿ ಒತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಬೇಯಿಸ್ತಾ ಇದ್ದೀನಿ. ನಾನು ಎಣ್ಣೆ ಹಾಕಿ ಬೇಯಿಸಲ್ಲ, ಹಾಗೆ ಬೇಯಿಸ್ತೀನಿ. ಎಣ್ಣೆ ಹಾಕಿದ್ರೆ ಇಷ್ಟ ಆಗಲ್ಲ ಯಾರಿಗೂ ನಮ್ಮ ಮನೇಲಿ. ಹಾಗೆ ಪಕ್ಕದಲ್ಲಿ ಅದು ಕೂಡ ಗೊಜ್ಜು ಕೂಡ ರೆಡಿ ಆಯಿತು, ಚಪಾತಿನೂ ಕೂಡ ರೆಡಿ ಆಯಿತು. ಈಗ ನನ್ನ ಮಗ ಬರ್ತಾನೆ, ಅವನಿಗೆ ಚಪಾತಿ ಹಾಕ್ಕೊಡ್ಬೇಕು.
ಹಾಕೊಟ್ಟಾದ್ಮೇಲೆ ಅವನಿಗೆ ಟೇಸ್ಟ್ ನೋಡು ಅಂತ ಕರೆದೆ. ಟೇಸ್ಟ್ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಎರಡು ಬಿಸಿ ಇತ್ತು, ಗೊಜ್ಜು ಚಪಾತಿ ಎರಡು ಬಿಸಿ ಇತ್ತು. ಅದನ್ನ ಏನು ಮಾಡ್ದೆ, ಹಂಗೆ ಬಾಯಿಗೆ ಹಾಕತ್ತಾ ಇದ್ದಾರೆ ನೋಡಿ. ಹಂಗೆ ಬಿಸಿ ಐತೆ, ಬಿಸಿನೇ ಬಾಯಿಗೆ ಹಾಕೊಂಡವನೇ, ಬಾಯಿಗೆ ಹಾಕ್ಕೊಂಡು ಅದನ್ನು ಬಾಯಲ್ಲೇ ಉರುಪ್ತಾ ಇದ್ದಾನೆ. ಚೆನ್ನಾಗೈತೆ ಅಂತ ಹೇಳ್ದ. ಇವರಿಗೆ ಮಸಾಲೆ ಹಾಕಿ ಮಾಡೋದಕ್ಕಿಂತ ಈ ಥರ ಬರೀ ಸಾಂಬಾರು ಪೌಡ್ರ್ ಹಾಕಿ ಮಾಡಿದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಅದೇ ಥರ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಇವಾಗ ನಾನು ಇವಾಗ ಟೇಸ್ಟ್ ನೋಡ್ತೀನಿ ಹಿಂಗಿದೆ ಅಂತ. ನೋಡೋಣ ಬನ್ನಿ. ನನಗಂತೂ ಯಾಕಂದರೆ ನಾನು ಮಾಡಿದ್ದೀನಲ್ಲ, ನನ್ನ ನಾನು ಮಾಡಿರೋದು ನನಗೆ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ಮಾಡಿ, ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ. ನಾನಿದನ್ನು ಮಸಾಲೆ ರುಬ್ಕೊಂಡು ಮಸಾಲೆ ಆಡಿಸಿ ಮಸಾಲೆ ಹಾಕಿ ಮಾಡ್ತಿದ್ದೆ. ಆದರೆ ಈ ಸಲ ಮಸಾಲೆ ಹಾಕ್ದೇ ಬರೀ ಟೊಮೆಟೊ ಖಾರದ ಪುಡಿ ಹಾಕಿ ಟ್ರೈ ಮಾಡಿದ್ದೀನಿ. ಚೆನ್ನಾಗಿದೆ, ಟೊಮೆಟೊ ಗೊಜ್ಜು ಥರ ಚೆನ್ನಾಗೈತೆ, ಪರವಾಗಿಲ್ಲ. ನಾನು ಮಾಡಿದ್ದೀನಲ್ಲ, ಏನೋ ಎತ್ತೋರ್ಗೆ ಹೆಗ್ಗಣ ಮುದ್ದು ಅಂತಾರಲ್ಲ, ಹಾಗೆ ನಾನು ಮಾಡಿದ್ದು ನನಗೆ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ
ಉಯ್.
ಹೆಂಗಿತ್ತು ಅಂತ ಹೇಳಿ. ನಿಮ್ಮ ಅಪ್ಪ ಬರ್ತಾನೆ ನೋಡು. ಓಯ್,
ರಾಮ
ಏನಿರು
ಮಾತಾಡ ಸಖತ್.
ಅದರಿಂದ ಏನು ಬರ್ತಾ ಇರೋದು ನಿನಗೆ? ಹ್ಞೂ
ಓ.
ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಇಂಥ ಮಕ್ಳುಗಳೇ ಇರ್ತಾರ? ಇಷ್ಟು ದೊಡ್ಡ ಮಡ್ಗ ಆದ್ರೂ ಆ ಗೇಮ್ ಇಟ್ಕೊಂಡು ಕೂತಿರ್ತಾನೆ. ಹೋಗಿ ಕೆಲಸ ಮಾಡುವ, ಹಾಂ ಹೋಗಿ ಕೆಲಸ ಮಾಡು ಅಂತಂದರೆ ಐದೈದು ನಿಮಿಷಕ್ಕೂ ಐದು ನಿಮಿಷಕ್ಕೂ ಓಡೋಡಿ ಬರ್ತಾನೆ, ಗೇಮ್ ಇಟ್ಕೊಂಡು ಕೂತ್ಕೊತಾನೆ.
ಹ್ಞೂ.
ನೋಡಿ ನಮ್ಮ ರಂಗ ಎಲ್ಲಿ ಮಲ್ಕೊಂಡವನೆ ಅಂತ ಕಾಣಿಸ್ತವನ ಬಿಸಿಲಿಗೆ. ಓಯ್, ಯಾಕೆ ಇಲ್ಲಿ ಮಲ್ಕೊಂಡಿದ್ದಿ? ಈಗ ಜಾಗ ಇಲ್ವಾ ಮನೆ ಒಳಗೆ? ಸೆಕೆನಾ? ಹ್ಮ್ ರಂಗ, ಓಯ್ ರಂಗ, ರಂಗ, ಓಯ್, ಯಾಕೆ ಇಲ್ಲಿ ಮಲ್ಕೊಂಡಿದ್ದಿ? ಯಾಕೆ ಬಿಸಿಲಾಯ್ತಾ ಇಲ್ವಾ ನಿನ್ಗೆ? ಒಳಗಡೆ ಸೆಕೆನಾ? ಓಯ್ ರಂಗ, ಯಾಕೋ ಎಲ್ಲ ಅವರು ಅವರೆಲ್ಲ? ಅಯ್ಯೋ, ಒದ್ದಾಡ್ತಾವ ನಂಗೆ. ಬರಲ್ಲ ಹೊರಗಡೆ? ಬರಲ್ವಾ? ಹಾ, ಬರಲ್ವಾ? ಬೇಡ, ಇಲ್ಲೇ ಇರು, ಬಾಯ್. ಹ್ಞೂ, ಬರಲ್ವಂತೆ ಅವನು. ಬನ್ನಿ. ನಮ್ಮ ಮನೆ ಮುಂದೆ ಮೋರಿ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ಟವ್ರೆ ನೋಡಿ. ಇವಾಗ ಮೂರು ತಿಂಗಳಲ್ಲಿ ರೋಡ್ ಮಾಡಿದರು, ಪುನಃ ಕಿತ್ತಾಕಿದ್ರು. ಫ್ರೆಂಡ್ಸ್, ಗಿಡಕ್ಕೆ ನೀರು ಹಾಕೋದ ಅಂತ ನಲ್ಲಿ ಆನ್ ಮಾಡಿದರೆ ಇಲ್ಲಿ ನಲ್ಲಿ ನೀರು ಬಿಸಿ ನೀರು. ಈ ಬಿಸಿ ನೀರು ಗಿಡಕ್ಕೆ ಹಾಕೋದು ಅಷ್ಟೇ, ಗಿಡಗಳು ಸತ್ತೋಯ್ತವೆ. ಎಷ್ಟು ಬಿಸಿ ಆಗ್ಬಿಟ್ಟವೆ ಗೊತ್ತಾ? ಫುಲ್ ಹಂಗೆ ಬಿಸಿನೀರು ನೀರು ಸೌದೆ ಒಲೆಗೆ ಹಾಕ್ಬಿಟ್ಟು ಕಾಯಿಸ್ದಂಗೆ ಬಿಸಿ ಆಗ್ಬಿಟ್ಟವೆ. ಹಂಗೆ ಸ್ನಾನ ಮಾಡ್ಬೋದು, ಅಷ್ಟು ಬಿಸಿ ಆಗ್ಬಿಟ್ಟವೆ. ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟು ಬೆಕ್ಕವೆ ಗೊತ್ತಾ? ಇವು ದೊಡ್ಡ ಬೆಕ್ಕುಗಳು ನಾಲ್ಕು. ಈ ಬೆಕ್ಕಲ್ಲಿ ಆ ಬೆಕ್ಕು ಈ ಪುನಃ ನಾಲ್ಕು ಮರಿ ಆಗೈತೆ ಇವಾಗ. ಟೋಟಲು ಎಂಟು ಬೆಕ್ಕು ಮರಿಗಳವೆ. ಬೆಕ್ಕು ಸಣ್ಣ ಮರಿಗಳು ನಾಲ್ಕು, ಇವು ನಾಲ್ಕು. ಕೊಡು ಆಯ್ತಾ ಟೀ? ಈ ಸರಿಯಾಗಿ ಕೊಡು ಕೈಗೆ. ಹುಡುಗಿ ಆಡುವಂಗ.
ಆ ಕಡೆ ತಿರ್ಗ್ಸು.
ಹ್ಞೂ, ಟೀ ಮಾಡಿಕೊಟ್ಟ, ಹೆಂಗಿದೆ ನೋಡ್ತೀನಿ. ಮಾಡ್ತಾನೆ ಚೆನ್ನಾಗಿ, ಚೆನ್ನಾಗಿ ಮಾಡಿಕೊಟ್ಟಿರ್ತಾನೆ. ಹಾಯ್ ಫ್ರೆಂಡ್ಸ್, ಎಣ್ಣೆ ಹಾಕ್ಬೇಕಂತೆ, ಎಣ್ಣೆ ಹಾಕೊಡೋಕೆ ಹೋಗ್ತಾ ಇದ್ದೀನಿ. ತಪ್ಪು ತಿಳ್ಕೊಬೇಡಿ, ಎಣ್ಣೆ ಅಂದರೆ ಆ ಎಣ್ಣೆ ಅಲ್ಲ, ಇಲ್ಲಿ ತಲೆಗೆ ಹಚ್ಚಬೇಕು. ಕೊಬ್ಬರಿ ಎಣ್ಣೆ ಮತ್ತು ಕೈ ಎಣ್ಣೆ ಎರಡೂ ಬಿಸಿ ಮಾಡಿದ್ದೀನಿ. ನನ್ನ ಮಗ ಕೂತ ನೋಡಿ, ಅವನಿಗೆ ಎಣ್ಣೆ ಹಚ್ಕೊಡ್ಬೇಕಂತೆ. ಅವನು
ಲೈಟ್ ಆನ್ ಮಾಡ್ಕೋ.
ಸಲೂನ್ಗೆ ಹೋಗಿದ್ದ. ಆ ಸಲೂನಲ್ಲಿ ಎಷ್ಟು ಕೇಳಿದರು? ಒನ್ ಟ್ವೆಂಟಿ, ನೂರಿಪ್ಪತ್ತು ರೂಪಾಯಿ ಕೇಳಿದ್ರಂತೆ. ಅದಕ್ಕೆ ಇವಾಗ ನಾನು ಕೇಳ್ತಾ ಇದ್ದೀನಿ ಅವನಿಗೆ, ನನಗೆ ದುಡ್ಡು ಕೊಡಬೇಡ,
ಮುಂದೆ ಬಾ. ಪಾತ್ರೆ ಸ್ವಲ್ಪ ಪಾತ್ರೆ ತೊಳ್ಕೊಡು. ಅಲ್ಲಿ ನೂರಿಪ್ಪತ್ತು ಕೇಳಿದ್ರಲ್ವಾ, ನನಗೇನು ದುಡ್ಡು ಬೇಡ, ಪಾತ್ರೆ ತೊಳ್ಕೊಡು ಅಂತ ಇದ್ದೀನಿ. ಅದಕ್ಕೆ ಏನಂತ ತೊಳ್ಕೊಡ್ತೀನಿ?
ಆಯ್ತು ಆಯ್ತು, ತೊಳ್ಕೊಡ್ತೀನಿ ತೊಳ್ಕೊಡ್ತೀನಿ, ನಿಜ ತೊಳ್ಕೊಡ್ತೀನಿ.
ಹಾಂ, ನಿಜವಾಗ್ಲೂ ಪ್ರಾಮಿಸ್? ಪ್ರಾಮಿಸ್?
ಹ್ಞೂ, ಪ್ರಾಮಿಸ್.
ಹ್ಞೂ ನೋಡ್ತೀನಿ ಫ್ರೆಂಡ್ಸ್, ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಿದ್ಮೇಲೆ ಏನಾದರೂ ಆಗ ಏನಾದರೂ ತೊಳ್ಕೊಡ್ಲಿಲ್ಲ ಅಂದರೆ ಇನ್ನೊಂದು ಸಲ ಅಲ್ಲ, ಎಣ್ಣೆ ಅಲ್ಲ, ಹಂಗೆ ಮಲ್ ಮಳ್ಳಸ್ಬಿಟ್ಟು ಹಂಗೆ ಊದ್ಬಿಡ್ತೀನಿ ಅಷ್ಟೇ. ಹ್ಞೂ ಆಮೇಲೆ ಇದು ಇವ್ನಿಗೆ ಹಾಕಿದ್ಮೇಲೆ ನನಗೂ ಹಾಕ್ಕೊಡ್ಬೇಕು ಆಯ್ತಾ?
ಆಫ್ ಮಾಡ್ತೀವಿ.
ಓಕೆನಾ?
ಆಯ್ತು ಆಯ್ತು ಆಯ್ತು.
ಹ್ಞೂ
ಇವರು ಇವ್ರಿಗೆಣ್ಣೆ ಹಾಕಲ್ವಾ?
ಇರು, ಎಣ್ಣೆ ಸುಟ್ಟೈತೆ.
ಇವ್ರಿಗೆಣ್ಣೆ ಹಾಕಲ್ವಾ?
ಅವ್ರಿಗೆಲ್ಲ ಎಣ್ಣೆ ಹಾಕಲ್ಲ ಬಿಡು, ಅನ್ನ ಬೀಳಿಸ್ಬಿಡ್ತಾನೆ ಫೋನು. I ಹೋಗೋ ಕಡೆ ಬೀಳಿಸ್ತಾ ಬೀಳಿಸ್ತಾ ಬೀಳಿಸ್, ಇಳಿ ಕೆಳಗೆ ಕುತ್ಕೊಳ್ಳಿ. ನನ್ನ ಮಗ ಅವಾಗಲೇ ಟೀ ಕೊಟ್ಟನಲ್ಲ, ಅವಾಗ ಕೊಟ್ಟಿದ್ದು ಕುಡ್ತಾ ಇದ್ದೆ.
ಇನ್ನೂ ಕುಡ್ದಿಲ್ವಮ್ಮ ನೀನು?
ಚೆನ್ನಾಗಿ ಮಾಡೋಣ ಟೀ, ಸಕ್ಕರೆ ಕಡಿಮೆ ಸ್ವಲ್ಪ. ಈ ಟೀ ಬಿಡಬೇಕು ಅಂತ ಭಾರಿ ಪ್ರಯತ್ನ ಪಡ್ತಾ ಇದ್ದೀನಿ, ಬಿಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಇದನ್ನ ಟೀ ಬಿಡಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ ನಾನು ಬೆಳಗ್ಗೆ ಟೈಮ್ ಏನೇನೋ ಬೇರೆ ಬೇರೆ ಜ್ಯೂಸ್ ಎಲ್ಲ ಕುಡಿತಾ ಇದ್ದೀನಿ. ತೋರಿಸ್ತೀನಿ ನಾನು ಏನು ಕುಡಿತಾ ಇದ್ದೀನಿ ಅಂತ ನಾಳೆ. ಎಲ್ಲ ತರಕಾರಿನೂ ಹಾಕ್ಬಿಟ್ಟು ರುಬ್ಬಿಟ್ಟು ಟೀ ಬದಲು ತರಕಾರಿ ಜ್ಯೂಸ್ ಕುಡಿತಾ ಇದ್ದೀನಿ ಬೆಳಗ್ಗೆ ಟೈಮ್. ಆದರೆ ಸಂಜೆ ಟೈಮ್ ಒಂದು ಟೈಮ್ ಮಾತ್ರ ಕುಡಿತಾ ಇದ್ದೀನಿ ಇವಾಗ. ಈಗ ಅದನ್ನು ಬಿಡಬೇಕು, ಸಂಜೆ ಟೈಮು ಬಿಡಬೇಕು ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ಟೀ ಕುಡಿದು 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 ಗ್ಯಾಸ್ ಟ್ರಬಲ್ ಆಗಿ ಊಟನೇ ತಿನ್ನೋಕ್ಕಾಗಲ್ಲ. ಅವ್ರು ಹಾಕೋ ಒಂದು ರೂಪಾಯಿ ಒಂದು ರೂಪಾಯಿ ಆಯಿಲ್ ಪ್ಯಾಕೆಟು, ಒಂದು ರೂಪಾಯಿ ಆಯಿಲ್ ಪ್ಯಾಕೆಟ್ಗೆ ಒಂದು ಐದು ನಿಮಿಷ ಹಿಂಗೆ ಮಸಾಜ್ ಮಾಡ್ತಾರೆ. ಅದೇನು ಅವ್ರೇನು ಹರಳೆಣ್ಣೆ ಹಚ್ತಾರೆ, ಹರಳೆಣ್ಣೆ ಎಲ್ಲ ಯಾವುದು ಯಾವುದು ಹಾಕೋದು, ಕೊಬ್ಬರಿ ಎಣ್ಣೆನ ಒಂದು ಸ್ವಲ್ಪ ಏನೋ ಒಂದು ರೂಪಾಯಿ ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಕೊಬ್ಬರಿ ಎಣ್ಣೆ ಹಾಕ್ತಾರೆ.
ಕೊಟ್ರೆ
ಒಂದು ಐದು ನಿಮಿಷ ಹಿಂಗೆ ಮಸಾಜ್ ಮಾಡ್ತಾರೆ ಅಷ್ಟೇ. ಅದಕ್ಕೆ ನೂರಿಪ್ಪತ್ತು. ಅದಕ್ಕೆ ನಾನು ಹಿಂಗೆ ಮಾಡ್ಕೊಡ್ತೀನಿ ಒಂದು ಹತ್ತು ನಿಮಿಷ, ನಾನು ಹೇಳಿದ ಕೆಲಸ ಮಾಡಿಕೊಡ್ತೀನಿ ಅಷ್ಟೆ. ಹ್ಞೂ ಎಷ್ಟು ನನ್ನ ಮಗ ನನ್ನ ಅಯ್ಯಪ್ಪ ಮೆಲ್ಲಿಗೆ ಕುಡಿಲಿ, ನನ್ಗೆ ಎಣ್ಣೆ ಹಚ್ಕೊಡ್ತಾನೆ ನೋಡಿ. ಕೂದಲೆಲ್ಲ ಚಿಲ್ಲ ಅನ್ಸ್ಬೇಡ, ಸ್ಮೂತಾಗಿ ಹಾಕು. ನನಗೆ ಕೂದಲು ಚಿಲ್ಲಂದ್ರೆ ಆಗಲ್ಲ. ತಗೋ, ಹಂಗೆ ಕೈಯಲ್ಲಿ ಹಾಕ್ತೀಯಾ ಬಚ್ಚಲಿಗೆ ಬೇಕಾ? ಹಾಂ, ನಿಧಾನಕ್ಕೆ ಹಾಕ್ಬೇಕು, ಹಂಗ ಹಿಂಗೆ ತೆಗ್ದ್ಬಿಟ್ಟು ಹಾಕು. ಬುರುಡೆಗೆ ಹಾಕು, ಬರೀ ಕೂದಲಿಗೆ ಹಾಕ್ಬೇಡ. ನೀಟಾಗಿ ಹಚ್ಚು. ನೀನು ಹಚ್ಚೋದು ನೋಡಿ ಅಲ್ಲಿ ನೋಡಿದ್ರೆ ಯಾರಾದರೂ ನಿಮ್ಮ ಮಗನ ಅವ್ರ ಮಕ್ಳ ಜೊತೆ ಅವ್ರ ಮಕ್ಳ ಕೈಲಿ ಹಚ್ಚಿಸ್ಕೋಬೇಕು ಎಣ್ಣೆ, ಆ ಥರ ಹಚ್ಬೇಕು. ನೋಡ್ತೀನಿ ಅದು ಹೆಂಗೆ ಹಚ್ತೀಯ ಅಂತ. ಬೇಗ ಬೇಗ ಹಚ್ಚು, ಅಡುಗೆ ಮಾಡಬೇಕು.
ಏನು ಮಸಾಜ್ ಮಾಡ್ತಿದ್ಯೋ ಇಲ್ಲ ನನಗೆ ತಲೆ ನೋಯಿಸ್ತಾ ಇದೆಯೋ ಒಂದು ಗೊತ್ತಿಲ್ಲ.
ಏಯ್ ರಾಮ, ಏಯ್.
ಬೆರಳಲ್ಲಿ ಹಿಂಗೆ ಮಾಡಿ ಹಿಂಗೆ ಮಸಾಜ್ ಥರ, ಈಗ ನಾನು ಮಾಡಿದ್ನಲ್ಲ ಆ ಥರ ಕೂದಲು ಕಿತ್ತೋಗೋ ಥರ ಅಲ್ಲ. ಅಯ್ಯಪ್ಪ, ಒಂದು ನಿಮಿಷ ನಾನು ಬಗಿತೀನಿ, ಹಚ್ಚು. ನೀ ನನ್ನ ಮಗನ ಕೈಲಿ ಎಣ್ಣೆ ಹಾಕ್ಸ್ಕೊಬಿಟ್ರೆ ಇರೋ ಬರೋ ತಲೆನೋವೆಲ್ಲ ಬರ್ತದೆ. ಹಾಂ ಹಚ್ಚು. ಹಾಂ ಹಚ್ಚು. ಹೋಗ್ಬಿಟ್ಟು ಇದು ಉಪ್ಸಾರು ಸೊಪ್ಪು ತಗೊಬ ಒಂದು ಕಟ್ಟು.
ಇವಾಗ ಆಗಲ್ಲ.
ಇದು ಏನು ಹೆಸರು ಅಂತಂದರೆ ಗಂಟು ಸೊಪ್ಪು ತಗೋಬ, ದಂಟು ಕಿಲ್ಕಿರೆ ಮತ್ತು ದಂಟು ಎರಡು ಪುಡಿ.
ಹ್ಮ್.
ಹುಳ್ಳಿಕಾಳು ಹಾಕಿದ್ದೀನಿ, ಹುಳ್ಳಿಕಾಳು ಉಪ್ಸಾರು.
ನಿಮ್ಗೂ ಹಾಕ್ಲಾ?
ಹ್ಞೂ ಫ್ರೆಂಡ್ಸ್ ನೋಡಿ, ಅವನು ಹೇಳ್ದಂಗೆ ಇವಾಗ ಪಾತ್ರೆ ತೊಳ್ಕೊಡ್ತಾವನೆ. ಅಷ್ಟೇ ಇರೋದು ಪಾತ್ರೆ, ಒಂದೆರಡೇ ಪಾತ್ರೆ ಇರೋದು ನೋಡಿ. ಇಲ್ಲೊಂದೆರಡು ಅಲ್ಲೊಂದೆರಡು ಎಲ್ಲ ತೊಳೆದು ನೀರು ಹಾಕಿ ಮಾಡು. ನೀರು, ಅಯ್ಯೋ ನೀರೆಲ್ಲ ವೇಸ್ಟ್ ಮಾಡ್ಬೇಡ. ನೀರಿಲ್ಲ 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 ಅಂತ ಬರ್ಕತ್ತವ್ರೆ ಬೆಂಗಳೂರಲ್ಲಿ. ನೀನು ಹಂಗೆ ವೇಸ್ಟ್ ಮಾಡಿದ್ರೆ ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಹ್ಞೂ ಏನಾಯ್ತು ಆಯಿತು. ನೀಟಾಗಿ ತೊಳಿಬೇಕು ಹೇಳಿದೀನಿ ಇವಾಗಲೇ.
ಫ್ರೆಂಡ್ಸ್, ಇದು ನೈಟ್ ಊಟಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಹುಳ್ಳಿಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಿಲ್ಕಿರೆ ಸೊಪ್ಪು ತರಿಸಿದ್ದೀನಿ, ಒಂದು ಕಟ್ಟು, ಅದನ್ನು ಸೋಸ್ತಾ ಇದ್ದೀನಿ. ನೋಡಿ, ನಮ್ಮ ಬೆಕ್ಕು ಕೂಡ ಸೆಕೆ ಅಂತೆ, ಅದು ಎಲ್ಲಿ ಬೇಕಲ್ಲೇ ಮಲ್ಕೊಳ್ಳುತ್ತೆ ಇವಾಗ ಸೆಕೆಗೆ. ಹುಳ್ಳಿಕಾಳು ಮತ್ತು ಸೊಪ್ಪು ಎರಡನ್ನೂ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಸೋರಿಸ್ತಾ ಇದ್ದೀನಿ. ಸೋರಿಸಿ ಇಟ್ಕೊಂಡು ಇವಾಗ ಒಗ್ಗರಣೆಗೆ ಅಂತ ಇಟ್ಕೊಂಡು ಇಡ್ತಾಯಿದ್ದೀನಿ. ಒಗ್ಗರಣೆಗೆ ಈಗ ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಕೂಡ ಹಾಕ್ತೀನಿ ನಾನು. ಹಿಂಗೆ ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಕೂಡ ಹಾಕೊಂಡೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸೊಪ್ಪು ಕಾಳು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟೇ ಮುದ್ದೆ ಅನ್ನ ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅಷ್ಟೊತ್ತಿಗೆ ಊಟಕ್ಕೆ ಬಂದರು ಎಲ್ಲರೂ. ಎಲ್ಲರೂ ಬಂದಾದಮೇಲೆ ಊಟಕ್ಕೆ ಬಡಿಸ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಬಾಯ್, ಗುಡ್ ನೈಟ್. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.